ಕೌಶಲ್ಯ ಮತ್ತು ಜ್ಞಾನವು ಮೇಲ್ನೋಟಕ್ಕೆ ಒಂದೇ ರೀತಿ ಕಂಡರೂ ಅವೆರಡೂ ಬೇರೆಯಾಗಿದ್ದು, ವಿದ್ಯಾರ್ಥಿಯಾದವರು ಈ ಎರಡರಲ್ಲೂ ಪ್ರಜ್ಞೆ ಇದ್ದರೆ ಮಾತ್ರ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬಹುದೆಂದು ಶ್ರೀ ಧರ್ಮಸ್ಥಳ ಆಯುರ್ವೇದ ಆಸ್ಪತ್ರೆ ಮತ್ತು ಮೆಡಿಕಲ್ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಗುರುಬಸವರಾಜು ಯಲಗಚಿನ್ ಸಲಹೆ ನೀಡಿದರು. ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಬ್ರಿಲಿಯಂಟ್ ಪಿಯು ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಮತ್ತು ಅರಿವು ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಪರ್ವಕಾಲದ ಸಮಯ ಎಷ್ಟು ಬೇಗ ಕಳೆದು ಹೋಗುತ್ತದೆ ಅನ್ನುವ ಬಗ್ಗೆ ನಾನು ಲೆಕ್ಕಾಚಾರ ಹಾಕುತ್ತಿದ್ದು, ಎರಡು ವರ್ಷ ಇಪ್ಪತ್ನಾಲ್ಕು ತಿಂಗಳು ಪ್ರತಿ ನಿಮಿಷಕ್ಕೆ ಅರವತ್ತು ಸೆಕೆಂಡ್ನಂತೆ ಲೆಕ್ಕ ಹಾಕಿದರೆ ಹತ್ತು ಲಕ್ಷ ಮೂವತ್ತಾರು ಸಾವಿರ ಸೆಕೆಂಡ್ಗಳು ಮಾತ್ರ ಎರಡು ವರ್ಷಕ್ಕೆ ಸಮಯಗಳಿವೆ. ಹದಿನೆಂಟು ವರ್ಷ ವಯಸ್ಸಿನವರೆಗೆ ಎರಡು ವರ್ಷಗಳ ಕಾಲ ಬಹಳ ಪ್ರಮುಖವಾದ ಘಟ್ಟವಾಗಿದೆ. ಜಾಗೃತದಿಂದ ಇರಬೇಕಾದ ವಯಸ್ಸು ಎಂದರೆ ಹದಿನಾರರಿಂದ ಹದಿನೆಂಟು ವರ್ಷದ ವಯಸ್ಸಿನ ಈ ಘಟ್ಟ ಆಗಿದೆ ಎಂದು ತಿಳಿಸಿದರು. ಶ್ರೀರಂಗ ಎಜುಕೇಷನ್ ಸೊಸೈಟಿ ಕಾರ್ಯದರ್ಶಿ ಡಾಕ್ಟರ್ ಎಚ್ ಎಸ್ ಅನಿಲ್ ಕುಮಾರ್ ಮಾತನಾಡಿ, ನಮ್ಮ ಕಾಲೇಜಿನ ಹನ್ನೊಂದು ವರ್ಷದ ಓರಿಯಂಟೇಷನ್ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಕಳೆದ ಹನ್ನೊಂದು ವರ್ಷಗಳ ಹಿಂದೆ ನನ್ನ ಗುರುಗಳಾದಂತಹ ಪ್ರೊಫೆಸರ್ ಹುಸೇನ್ ಅವರು ನನಗೆ ಭೇಟಿಯಾದ ವೇಳೆ ನಾವೇ ಕೆಪಿಯು ಕಾಲೇಜ್ ಪ್ರಾರಂಭ ಮಾಡಬಾರದು ಎನ್ನುವ ಚರ್ಚೆ ಬಂದಿತ್ತು. ವಿದ್ಯಾರ್ಥಿಗಳು ಟ್ಯೂಷನ್ ಒಂದು ಕಡೆ, ಶಾಲೆ ಒಂದು ಕಡೆ ಸೈಕಲ್ನಲ್ಲಿ ತಿರುಗಬೇಕಾಗಿತ್ತು. ಇವೆಲ್ಲವನ್ನು ತಪ್ಪಿಸಿ ಒಂದೇ ಕಡೆ ಕ್ಲಾಸ್, ನೀಟ್, ಸಿಇಟಿ, ಜೆಡಬ್ಲ್ಇ ಎಲ್ಲವನ್ನೂ ಒಂದೇ ಸೂರಿನಡಿ ಮಾಡಿ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲಕರ ವಾತಾವರಣ ನಿರ್ಮಿಸಲು ನನ್ನ ಗುರುಗಳು ಪ್ರೋತ್ಸಾಹಿಸಿದರು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬ್ರಿಲಿಯಂಟ್ ಪಿಯು ಕಾಲೇಜ್ ಪ್ರಾಂಶುಪಾಲ ಹಾಗೂ ಆಡಳಿತಾಧಿಕಾರಿ ಪ್ರೊಫೆಸರ್ ಜವರಾಜೇಗೌಡ, ಸೊಸೈಟಿ ಉಪಾಧ್ಯಕ್ಷರಾದ ಇ ಪುಷ್ಪ, ರಘು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಪರ್ವಕಾಲ ಏನಿದೆ ಆ ಸಮಯ ಎಷ್ಟು ಬೇಗ ಕಳೆದು ಹೋಗುತ್ತೆ ಅಂತ ನಾನು ಕ್ಯಾಲ್ಕುಲೇಟರ್ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೆ. ನಾನೀಗ ಆ ವರದಿಯೊಂದಿಗೆ ನಿಮ್ಮ ಎದುರಿಗೆ ನಿಂತಿದ್ದೀನಿ. ಎರಡು ವರ್ಷ ಇಪ್ಪತ್ನಾಲ್ಕು ತಿಂಗಳುಗಳು, ಪ್ರತಿ ತಿಂಗಳಿಗೆ ಮೂವತ್ತು ದಿನ, ಪ್ರತಿದಿನ ಇಪ್ಪತ್ನಾಲ್ಕು ತಾಸು, ಆ ಇಪ್ಪತ್ನಾಲ್ಕು ತಾಸಿಗೆ ಪ್ರತಿ ಗಂಟೆಗೂ ಕೂಡ ಅರವತ್ತು ಸೆಕೆಂಡ್ ಅಂತ ಲೆಕ್ಕ ಹಾಕಿದ್ರೆ, ಪುಷ್ಪ ಮೇಡಮ್ ಇಲ್ಲೇ ಇದಾರೆ. ಈ ನನ್ನ ಮಗ ಕರೆಕ್ಟಾಗಿ ಹೇಳ್ತಾರೆ ಇಲ್ಲ ನೋಡ್ತೀನಿ ನಾನು ಅಂತ ನೋಡ್ತಾ ಇದ್ದಾರೆ ಅವರು. ಹತ್ತು ಲಕ್ಷದ ಮೂವತ್ತು ಸಾ ಮೂವತ್ತಾರು ಸಾವಿರ ಸೆಕೆಂಡ್ಗಳು ಮಾತ್ರ ಆಗುತ್ತೆ ಎರಡು ವರ್ಷ ಅಂತ. ಚಪ್ಪಾಳೆ ಬರ್ಲಿ ರೀ. ಎರಡು ವರ್ಷ ಅಂದ್ರೆ ನಾನು ಈವರೆಗೂ ಸುಮಾರು ಎರಡು ಲಕ್ಷ ಜನಕ್ಕಿಂತ ಹೆಚ್ಚು ಪಿ ಯು ವಿಜ್ಞಾನದ ಮಕ್ಕಳನ್ನ ಮಾತನಾಡಿಸಿದ್ದೇನೆ, ಅವರ ಪೋಷಕರೊಂದಿಗೆ ಸಂವಾದವನ್ನು ನಡೆಸಿದ್ದೇನೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ನಾವು ವೈಯಕ್ತಿಕವಾಗಿ ಪಿ ಯು ಸಿ ವಿಜ್ಞಾನದ ನಂತರ ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ಹೇಳಿರುವ ಸಣ್ಣ ಅನುಭವ ಇದೆ. ಅದರ ಆಧಾರವಾಗಿ ಇವತ್ತು ಮಾತಾಡ್ತಾ ಇದ್ದೀನಿ. ಶಾಲೆಯಿಂದ ಬಂದಿದ್ದೀರಿ, ಕಾಲೇಜಿನ ರಂಗುರಂಗಿನ ಬದುಕಿಗೆ ಪ್ರವೇಶ ಮಾಡಿದ್ದೀರಿ. ಹದಿನಾರರಿಂದ ಹದಿನೆಂಟು ವರ್ಷ ವಯಸ್ಸಿನವರೆಗಿನ ಎರಡು ವರ್ಷಗಳ ಕಾಲ ಬಹಳ ಬಹಳ ಪ್ರಮುಖವಾದ ಘಟ್ಟ.
ವೈದ್ಯಕೀಯ ವಿಜ್ಞಾನದ ದೃಷ್ಟಿಕೋನದಲ್ಲಿ ನೋಡಿದಾಗ ದೇಹದಲ್ಲಿ ಹಾರ್ಮೋನುಗಳ, ಭಾವನೆಗಳ, ವಿಚಾರಗಳ, ಮಹತ್ವಾಕಾಂಕ್ಷೆಗಳ ಪರಾಕಾಷ್ಠೆಯನ್ನು ತಲುಪಬಲ್ಲಂತಹ ಅಷ್ಟೇ ಉತ್ಸಾಹದ, ಅಷ್ಟೇ ಸಾಧ್ಯತೆಗಳನ್ನು ತರುವ, ಜೊತೆಗೆ ಅಷ್ಟೇ ಅವಘಡಗಳನ್ನು ಉಂಟು ಮಾಡಬಲ್ಲ ಜಾಗೃತಿಯಿಂದ ಇರಬೇಕಾದಂತಹ ತುಂಬ ಮಹತ್ತರವಾದ ಕಾಲ ಹದಿನಾರರಿಂದ ಹದಿನೆಂಟು ವರ್ಷದ ವಯಸ್ಸಿನ ಈ ಘಟ್ಟ. ಅಂತಹ ಸಮಯದಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳನ್ನ ನೋಡಿದ್ರೆ ಟೂ ಇಯರ್ಸ್ ಅಲ್ವಾ, ಬೇಕಾದಷ್ಟಾಯ್ತು, ಒಂದ್ ಎರಡು ಮೂರು ತಿಂಗಳು ಆರಾಮಾಗಿರೋಣ, ಆಮೇಲೆ ಮತ್ತೆ ನಿಧಾನಕ್ಕೆ ಟೆಸ್ಟ್ ಇದ್ದಾಗ ಓದೋಣ, ಫಸ್ಟ್ ಇಯರ್ ಹೆಂಗೂ ಪರವಾಗಿಲ್ಲಪ್ಪ ಅಡ್ಜಸ್ಟ್ ಆಗಕ್ ಸಾಕು, second year NEET, C E T, dental, mental, ಕೇಸೆಟ್ಟು, ತಲೆಕೆಟ್ಟು ಅಂತ ಈ ಥರ ಎಲ್ಲ ಮಾಡ್ತಾರೆ, ಅವಾಗ ನೋಡೋಣ ಅಂತ ನೀವೇನಾದರೂ ರಿಲ್ಯಾಕ್ಸ್ ಆದ್ರೆ ಅಲ್ಲಿಗೆ ಮುಗೀತ್ ಕತೆ. ಇಲ್ಲಿ ಎರಡು ವರ್ಷ ಅನ್ನುವ ಸುದೀರ್ಘ ಅವಧಿ ಅಂತ ನೀವು ಅನ್ಕೊಳ್ಳೋ ಬದಲು ಸೆಕೆಂಡಿಗೆ ಕನ್ವರ್ಟ್ ಮಾಡಿ ಕ್ಷಣಗಳಿಗೆ ಹತ್ತು ಲಕ್ಷದ ಮೂವತ್ತಾರು ಸಾವಿರ ಸೆಕೆಂಡ್ಗಳಾಗಬಹುದು. I am very poor in mathematics, correct me madam if I am wrong. ಎರಡು ವರ್ಷ ಅಂದ್ರೆ ನಿಮಗಿರೋ ಸಮಯ ಎಷ್ಟು? ಹತ್ತು ಲಕ್ಷದ ಮೂವತ್ತಾರು ಸೆಕೆಂಡ್. ನಾನು ಬಂದು ಇಲ್ಲಿ ನಿಂತಿನಲ್ಲ, ಅದರಲ್ಲಿ ಎಷ್ಟೋ ಸೆಕೆಂಡಿಗೆ ಆಲ್ರೆಡಿ ಕಳೆದು ಹೋಯ್ತು. ಸಮಯ ಅನ್ನೋದು ಯಾರಿಗೂ time and tide wait for none ಅನ್ನೋ ಹಾಗೆ ನಿಮಗೆ ಅರಿವಿಲ್ಲದೆ ನಿಮ್ಮ ಗಮನಕ್ಕೂ ಬರದೆ ಎರಡು ವರ್ಷ ಕಳೆದು ಹೋಗುತ್ತೆ. ನಾನು ಯಾರಿಗೂ ಭಯ ಪಡಿಸ್ತಾ ಇಲ್ಲ, ಎಷ್ಟು ಪ್ರಮುಖವಾಗಿದೆ ಈ ಕಾಲಘಟ್ಟ ಅಂತ ಇದೀಗ ತಾನೇ ಕಾಲೇಜಿನ ಬದುಕಿಗೆ ಕಾಲಿಟ್ಟ ನಿಮಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅಥವಾ ಹೊಂದಲು ಬೇಕಾಗುವ ಜಾಣ್ಮೆಯೇ ಅವರಲ್ಲಿ ಇರೋದಿಲ್ಲ ಎನ್ನುವ ಒಂದು ವರದಿಯನ್ನು ಕೊಟ್ಟರು. Out of hundred students coming out of the engineering college, hardly twenty percent of them are really are eligible to become engineers. Rest all eighty percent are below average. ಇತ್ತೀಚೆಗೆ ನಾನು ಆರೋಗ್ಯ ವಿಜ್ಞಾನಗಳ ಅಂದ್ರೆ ಪ್ರತಿ ರಾಜ್ಯಕ್ಕೂ ಒಂದು ವಿದ್ಯಾಭ್ಯಾಸಕ್ಕೆ ಬಂದ್ರೆ ಯಾರ ತಂದೆ ತಾಯಿ ಡಾಕ್ಟರ್ ಇದಾರೋ, ಯಾರ ನರ್ಸಿಂಗ್ ಹೋಮ್ ಇದೆಯೋ ಅವ್ರು ಮಾತ್ರ ವೈದ್ಯಕೀಯ ವಿಜ್ಞಾನ ಓದೋದು ಎಲ್ಲೋ ಒಂದು ಸರಿ ಏನೋ ಅಂತ ಅನ್ನಿಸ್ತಾ ಇದೆ ಒಂದು ಅರ್ಥದಲ್ಲಿ. ನಾನು ಯಾರನ್ನೂ ಡಿಸ್ಕರೇಜ್ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಏಳೆಂಟು ವರ್ಷಗಳ ಪದವಿಯನ್ನ ಮುಗಿಸಿದ ಮೇಲೆ ಪೋಸ್ಟ್ ಗ್ರಾಜುಯೇಷನ್ ಮುಗಿಸೋ ಹೊತ್ತಿಗೆ ಅವರಿಗೆ ಕನಿಷ್ಠ ಅತಿ ಕನಿಷ್ಠ ಮೂವತ್ತು ವರ್ಷ ವಯಸ್ಸಾಗಿರುತ್ತೆ. ತದನಂತರದ ಅವ್ರ ಪ್ರಾಕ್ಟೀಸ್ ಎಲ್ಲಿ ಮಾಡಬೇಕು, ಏನ್ ಮಾಡ್ಬೇಕು ಅನ್ನುವಂಥ ತರಾತುರಿ, ಮದುವೆ ಆಗೋ ತರಾತುರಿ.
ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಹನ್ನೊಂದನೇ ವರ್ಷದ ಒಂದು ಓರಿಯಂಟೇಷನ್ ಕಾರ್ಯಕ್ರಮಕ್ಕೆ ನಮ್ಮ ಕಾಲೇಜನ್ನ ಅತ್ಯಂತ ಒಂದು ಒಳ್ಳೆಯ ಭಾವನೆಯಿಂದ ಆಗಿರ್ಬೋದು ಅಥವಾ ನಮ್ಮ ಕಾಲೇಜಿನ ಒಂದು ಗುಣಾತ್ಮಕವನ್ನು ನೋಡಿ ತಾವುಗಳೆಲ್ಲರೂ ಕೂಡ ಪೋಷಕರು ಮತ್ತು ವಿದ್ಯಾರ್ಥಿಗಳು ಸಮರ್ಪಣೆಯನ್ನ ಮಾಡುತ್ತಾ ಸ್ವಾಗತ ಭಾಷಣವನ್ನು ಮುಂದುವರಿಸ್ತಿದ್ದೇನೆ.
ಕಳೆದ ಹನ್ನೊಂದು ವರ್ಷಗಳ ಹಿಂದೆ ನನ್ನ ಗುರುಗಳಾದಂತಹ ಪ್ರೊಫೆಸರ್ ರಿಯಾತ್ ಹುಸೇನ್ ಅಂತ ಇಡೀ ನಮ್ಮ ನಗರದಲ್ಲಿ ಬಯಾಲಜಿಗೆ ಅಂತೆಲ್ಲ ಫೇಮಸ್ ಆಗಿದ್ದರು. ಅವರು ಅಚಾನಕ್ ನನಗೆ ಒಂದು ಬಾರಿ ಸಿಕ್ಕಿದಂಥ ಸಂದರ್ಭದಲ್ಲಿ, ಅನಿಲ್, ನಾವ್ಯಾಕೆ, ನಾನು ಅವರ ಸ್ಟೂಡೆಂಟು ಡಿಗ್ರಿಲಿದ್ದಾಗ, ನಾವುಗಳು ಯಾಕೆ ನಾವೊಂದು ಪಿ ಯು ಕಾಲೇಜನ್ನು ಪ್ರಾರಂಭ ಮಾಡಬಾರ್ದು, ಹಲವಾರು ಮಕ್ಕಳು ಮಂಗಳೂರು, ಮೈಸೂರು ಮತ್ತು ಬೆಂಗಳೂರು ನಗರಗಳಿಗೆ ಹೋಗ್ತಿದ್ದಾರೆ. ಹಣಕಾಸು ಇದ್ದಿರ್ತಕ್ಕಂಥವ್ರು ಉಳ್ಳವರು ಅಲ್ಲಿಗೆ ಹೋಗ್ತಾ ಇರ್ತಾರೆ. ಕೆಲವರಿಗೆ ಆಗ್ದಲೇ ಇರ್ಬೋದು, ಅಥವಾ ಮಕ್ಕಳುಗಳು ಕೂಡ ಹೋಮ್ ಸಿಕ್ಕಿರ್ಬೋದು, ಅಥವಾ ತಂದೆ ತಾಯಿಗಳನ್ನು ಬಿಟ್ಟು ಹೋಗ್ದಲೇ ಇರ್ತಕ್ಕಂಥ ಪರಿಸ್ಥಿತಿ ಇರ್ಬೋದು. ಇಂಥ ವಿದ್ಯಾರ್ಥಿಗಳಿಗೆ ಒಂದೇ ಸೂರಿನ ಅಡಿಯಲ್ಲಿ ಕಾಲೇಜಿನ ವಾತಾವರಣವನ್ನು ಕ್ರಿಯೇಟ್ ಮಾಡಿ, ಜೊತೆಗೆ ನಾವು ಆ ಸಂದರ್ಭದಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ, ಎಲ್ಲ ಕಡೆಗೂ ಕೂಡ ಟ್ಯೂಷನ್ಗೆ ಹೋಗ್ತಕ್ಕಂಥದ್ದು, ಸೈಕಲಲ್ಲಿ ತುಂಬ ದೂರಗಳನ್ನು ಪ್ರಯಾಣ ಮಾಡಬೇಕಾಗಿತ್ತು. ಇವುಗಳೆಲ್ಲ ತಪ್ಪಿಸಿ ಒಂದೇ ಸೂರಿನ ಅಡಿಯಲ್ಲಿ ಕ್ಲಾಸಸ್ ನಡಿಬೋದು, ಸಿ ಇ ಟಿ ಇರ್ಬೋದು, ಜೆ ಡಬಲ್ ಇರ್ಬೋದು, ನೀಟ್ಗಿರ್ಬೋದು, ಎಲ್ಲಕ್ಕೂ ಕೂಡ ಒಂದೇ ಒಂದು ಅಡಿಯಲ್ಲಿ ಮಾಡೋಣ ಅಂತ ಹೇಳಿ ನನ್ನನ್ನು ಅವರು ಪ್ರೋತ್ಸಾಹಿಸಿದ್ರು. ಆಯಿತು ಸರ್ ಅಂತ ಹೇಳಿದಾಗ ನನ್ನ ಹತ್ರ ಬಿಲ್ಡಿಂಗ್ ಇತ್ತು, ಬಟ್ ಈ ಥರದ ಒಂದು ಪರಿಸ್ಥಿತಿ ಇತ್ತು. ಆಗ ಅವರು ನನ್ನ ಗುರುಗಳಾದ ಜವರಾಜೇಗೌಡರು ಇವತ್ತು ಪ್ರಾಂಶುಪಾಲರಾಗಿದ್ದಾರೆ, ಅವ್ರನ್ನೂ ಕೇಳಿಕೊಂಡೆ. ಸಂಪೂರ್ಣ ಮನಸ್ಸಿನಿಂದ ಅವರು ಆಯಿತು ಅಂತ ಹೇಳಿ ಅವರು ಮತ್ತು ಪುಷ್ಪಾ ಮೇಡಮು ಕೂಡ, ಅವರ ತಂದೆ ನನ್ನ ಅಣ್ಣಗೆ ಭಾಳ ಚಿರಪರಿಚಿತರಾಗಿತ್ತು ಹಿರೇಗೌಡರು ಅಂತ. ಅವರೆಲ್ಲರ ಒಂದು ಸಹಾಯದಿಂದ ನಾವೆಲ್ಲರೂ ಸೇರಿಕೊಂಡು ಒಂದು ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ. ಇಂದು ಲಲ್ಲು ಮೇಡಮ್ ಅಂತ ಭವಿಷ್ಯ ತಮ್ಗೆ ಯಾರಿಗೋ ಪ್ರಥಮ ಪಿ ಯು ಸಿ ಬಂದಿರತಕ್ಕಂಥವರಿಗೆ ಗೊತ್ತಿರಲ್ಲ. ಅವರು ಹಲವಾರು ವರ್ಷಗಳ ಕಾಲ, ಅಂದರೆ ಹತ್ತು ವರ್ಷಗಳ ಹಿಂದೆ ನಮ್ಮ ಕಾಲೇಜಿನಲ್ಲಿ ಇದ್ದು ಇವತ್ತು ನಮ್ಮೊಂದಿಗಿಲ್ಲ. ಅವ್ರನ್ನೂ ಕೂಡ ನಾವು ಈ ಸಂದರ್ಭಗಳಲ್ಲಿ ನೆನೆಸುತ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲಿಗೆ ಈ ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನು ಯಾವ ರೀತಿ ರೂಪಿಸ್ಕೋಬೇಕು ಅನ್ನತಕ್ಕಂಥದ್ದನ್ನ ಹೇಳೋದಕ್ಕೆ ಬಂದಿರತಕ್ಕಂಥ.